ಇಂಚಿತಲ್ಲ ದಿಯಾ. ಇವತ್ತು ಮನೆಗೆ ಭಜನೆ ಬರುದು, ನಗರ ಭಜನೆ. ಹ್ಮ್? ಪೂರ ದಿಯರ ಬಜೆಲ್ಲ ಉಂಟು. ಹಾಂ. ಭಜನೆ ಬರ್ಲಿಕ್ಕಾಯ್ತು. ಈ ಸಲ ಬೇಗ ಬರ್ತದೆ, ಇಲ್ಲದಿದ್ದರೆ ಲಾಸ್ಟ್ ನಮ್ಮ ಮನೆಗೆ ಬರುದು. ಈ ಸಲ ಬೇರೆ ಕಡೆಯಲ್ಲಿ ಊಟ ಉಂಟಂತೆ, ಹಾಗೆ ನಾವು ಊಟ ಕೊಡೋದು ಈ ಸಲ ಕ್ಯಾನ್ಸಲ್ ಮಾಡಿದ್ದು. ಈ ಸಲ ಊಟ ಕೊಡಬೇಕು ಅಂದ್ಕೊಂಡದ್ದು ನಾವು. ಹಾಗೆ ಪುಲಾವ್ ಪಲಾವ್ ಪಲಾವ್. ಏ ಶಾಲ್ ಬಾರ್ದು ಜನಯ, ಚಳಿ ಆಬ ಜನಿಗೆ. ಇಂಚಿತಲ್ಲ ದಿಯಾ ದಿಯಾ ಇಂಚಿತಲ್ಲ ದಿಯಾ.
ನಮಸ್ಕಾರ.
ಅವಳು ತರ್ತಾಳೆ, ನೀನು ತಿನ್ನು ಬೇಗ. ಒಂದು ಪುಟಾಣಿ ತಿಂತಾ ಉಂಟು.
ಮೊಸರು ಬೋಡ.
ಮೊಸರು ಬೋಡ.
ಖುಷಿಯಾಗಿ ಮೊಸರು.
ಅಲ್ಲೇ ಚೂರು ಕೊಂಚ ಕೊಡ್ತಾನ.
ರೋಟೆ ಹೊಡ್ತಾರ, ರೋಟೆ ಹೊಡ್ತಿದ್ಯಾ? ಮೈಕ್. ನಿಂಗೆ.
ಅಲ್ಲಿ ಬಾಯಿಗೊರು ಬುಟ್ಪುಣೆ ಬಾಯಿಗೊರು.
ಬೇಗ ಊಟ ಮಾಡ್ತೀನಿ ನೀನು. ನೀನು ನಮ್ಮ ಬಾಯಿ.
ಬೇಗ ಬೇಗ ದಿಯಾ, ಬೇಗ ತಿನ್ನೋಡು ಅಲ್ಲ ಸಮಿತ ತುಲ.
ಕೊಂಕಣಿ ಗೊತ್ತಿಲ್ಲ, ಕೊಂಕಣಿ.
ಏರ್ತುಕ ಫಸ್ಟ್ ಸಮಿತ ದಿಯಾ ನಾನು.
ಕೊಂಕಣಿ. ಇದು ಫಸ್ಟ್ ದಿಯ, ಸೆಕೆಂಡ್ ಸಮಿತ್, ಥರ್ಡ್ ಖುಷಿ.
ಭಜನೆ ಎಲ್ಲ ಬಂದು ಹೋಗಿ ಆಯಿತು, ಸ್ವಲ್ಪ ಮಾಟು ಉಳಿದಿದೆ. ಸ್ವಲ್ಪ ಮಾಲ್ಟ್ ಇದೆ ಇದರಲ್ಲಿ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು, ತುಂಬ ಒಳ್ಳೆಯದಾಗ್ತದೆ. ಮಾತ್ರ ಇವಾಗ ಕೋಲ್ಡಿಗೆ ಕುಡಿಬಾರ್ದು, ಆದರೂ ಸಹ ಫ್ರಿಜ್ಜಲ್ಲಿ ಇಡ್ತೇನೆ ನಾನು ಉಳ್ದದನ್ನು. ಭಜನೆಯವರೆಲ್ಲ ಬಂದು ಬೇಗ ಹೋದ್ರು ಈ ಸಲ, ಇಲ್ಲದಿದ್ದರೆ ಲಾಸ್ಟಿಗೆ ನಮ್ಮ ಮನೆಗೆ ಭಜನೆಗೆ ಯಾವಾಗಲೂ ಬರೋದು. ಈ ಸಲ 7:30 8 ಗಂಟೆ ಆಗುವಾಗ ಭಜನೆ ಎಲ್ಲ ಬಂದು ಹೋಗಿ ಆಗಿದೆ, ಬೇಗ ಆಯಿತು. ಈ ಸಲ ಶುಕ್ರವಾರ ಬಂತು. ಶುಕ್ರವಾರ ಬಂದ ಕಾರಣ ಊಟ ಕೊಡಬೇಕು ಅಂದ್ಕೊಂಡದ್ದು. ಅವಾಗ ಬೇರೆಯವರ ಮನೆಯಲ್ಲಿ ಊಟಕ್ಕೆ ಊಟ ಉಂಟು ಇವತ್ತು, ಹಾಗಾಗಿ ನಾವು ಕ್ಯಾನ್ಸಲ್ ಮಾಡಿ ಪಲಾವ್ ಕೊಟ್ಟದ್ದು ಈ ಸಲ. ಹೋದ ವರ್ಷ ಸಹ ಪಲಾವೇ ಕೊಟ್ಟದ್ದು ನಾವು. ಪಲಾವ್ ಕೊಟ್ಟರು ಸಹ ಲಾಸ್ಟ್ ಬರೋದು ನಮ್ಮ ಮನೆಗೆ ಯಾವಾಗ.
ಹಾಗೆ ಎಲ್ಲರೂ ಬಂದು ಹೋದ್ರು, ಭಜನೆಯವರೆಲ್ಲ ಬಂದು ಹೋದ್ರು. ಅಕ್ಕ ಬಂದಿದ್ಲು, ವೀಡಿಯೋಸ್ ಏನು ಮಾಡಲಿಕ್ಕೆ ಆಗಲಿಲ್ಲ. ತಂಗಿ ಹತ್ರ ಹೇಳಿದ್ದೆ, ಅವಳು ಬರಲಿಲ್ಲ. ಬೆಳಗಿನಿಂದ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಿಗ್ಗೆಗೆ ತಿಂಡಿ. ಕೆಮ್ಮು ಅಂತ ಹೇಳಿದರೆ ಸಹಿಸ್ಲಿಕ್ಕೆ ಆಗುದಿಲ್ಲ ನನಗೆ. ನಿನ್ನೆ ಸಾಗೆಯ ನೈಟ್ ಆಗುವಾಗ ಸ್ಟಾರ್ಟ್ ಆಗ್ತದೆ, ಡೇ ಟೈಮ್ ಅಷ್ಟು ಇರುವುದಿಲ್ಲ. ನೈಟ್ ಆಗುವಾಗ ಎಲ್ಲಿಂದ ಕೆಮ್ಮು ಸ್ಟಾರ್ಟ್ ಆಗ್ತದೆ ಅಂತ ಗೊತ್ತಾಗೋದಿಲ್ಲ. ಕಂಟಿನ್ಯೂಸ್ ಆಗಿ ಕೆಮ್ಮಿನ ನಿದ್ದೆಲ್ಲ ಹಾಳಾಗ್ತದೆ. ಹಾಗೆ ನಿನ್ನೆದು ಪಲಾವ್ ಉಳಿದಿತ್ತು, ಅದನ್ನು ಅಡ್ಜಸ್ಟ್ ಮಾಡಿದ್ವಿ ಬೆಳಿಗ್ಗೆಗೆ. ಹಾಗೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ ನೋಡಿ, ಅದೆಲ್ಲ ಇವಾಗ ತೆಗೆದುಕೊಂಡು ಹೋಗ್ಲಿಕ್ಕೆ ಬರ್ಬೋದು. ಹೊರಗಡೆ ತೆಗೆದಿಟ್ಟರೆ ಬರುವಾಗ ಬೇಗ ತೆಗೆದು ಕೊಡುವಾಗ. ಯಾವಾಗ ಬರ್ತಾರೆ ಗೊತ್ತಿಲ್ಲ ತೆಗೆದುಕೊಂಡು ಹೋಗ್ಲಿಕ್ಕೆ. ತುಂಬ ಏನಿಲ್ಲ, ಒಂದು ಪಲಾವ್ ಇದು, ಮತ್ತು ಒಂದು ಸಲಾಡ್ ಇದು, ಆಮೇಲೆ ಒಂದು ಇದು ಯಾವುದು ಮಾಲ್ಟ್ ಇತ್ತು, ಮಾಲ್ಟ್. ಇದು ಪ್ರತಿ ಮನೆಯಲ್ಲಿ ಸಹ ಏನಾದರೂ ಒಂದು ಇರ್ತದೆ. ಕೆಲವು ಮನೆಯಲ್ಲಿ ಸ್ವೀಟ್ ಹಚ್ಚುತ್ತಾರೆ, ಕೆಲವು ಮನೆಯಲ್ಲಿ ಟಿಫಿನ್ ಇರ್ತದೆ, ಹಾಗೆ ಏನಾದರೂ ಒಂದು ಇರ್ತದೆ ಪ್ರತಿ ಮನೆಯಲ್ಲಿ ಕೂಡ. ವರ್ಷದಲ್ಲಿ ಒಮ್ಮೆ ಭಜನೆಯ ದೇವರು ಮನೆಗೆ ಬರೋದು ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಖುಷಿ ಅಲ್ವಾ? ನನಗಂತೂ ತುಂಬ ಖುಷಿಯೇ, ನನಗೆ ಅಂತಲ್ಲ ಎಲ್ಲರಿಗೂ ಕೂಡ ಖುಷಿಯೇ. ಯಾವತ್ತು ಅಂಗಳ ಕ್ಲೀನಿಂಗ್ ಆಗಲಿ, ಅಂಗಳೆಲ್ಲ ನೀಟಾಗಿ ಕ್ಲೀನ್ ಮಾಡಿರ್ತಾರೆ ಪ್ರತಿ ಮನೆಯಲ್ಲಿ ಕೂಡ ದೇವರು ಬರುವ ಕಾರಣ. ದೇವರು ಬರುವ ಕಾರಣ. ಇಲ್ಲದಿದ್ದರೆ ನಾನು ಕೂಡ ಸೆಗಣಿ ಎಲ್ಲ ಸೆಗಣಿ ಹಾಕಿ ಗುಡಿಸ್ತಾ ಇದ್ದೆ. ಈ ಸಲ ಇಂಟರ್ಲಾಕ್ ಹಾಕಿದ ಕಾರಣ ಅದೊಂದು ಕೆಲಸ ಇಲ್ಲ. ನೀರೆಲ್ಲ ಹಾಕಿ ಕ್ಲೀನ್ ಮಾಡಿಟ್ಟೆ ಬರುವಾಗ, ದೇವರು ಬರುವಾಗ. ನನ್ನ ಅಪ್ಪ ಅಮ್ಮನನ್ನು ಭಜನೆ <laughs> ಬರುವಾಗ ಅವ್ರು ಇರಬೇಕು ಅಂತ. ಲಾಸ್ಟ್ ವೀಕ್ ನಾನು ಹೋದದ್ದು ಹಾಗೆ, ಅವರನ್ನು ಕರ್ಕೊಂಡು ಬರುವ ಅಂತ. ಅವರು ಮತ್ತೆ ಬರಲಿಲ್ಲ, ಈ ಸಲ ಬರುವುದಿಲ್ಲ ಅಂತ, ಅಲ್ಲ ಇವಾಗ ಬರುವುದಿಲ್ಲ ಅಂತ ಹೇಳಿದ್ರು. ಹಾಗೆ ಇಲ್ಲದಿದ್ದರೆ ಅವರು ಭಜನೆಗೆ ಇಲ್ಲಿ ಇರ್ತಿದ್ರು, ಅವರು ಒಟ್ಟಿಗೆ ಬರ್ತಿದ್ರೆ. ಆಮೇಲೆ ತಂಗಿನೂ ಕೂಡ ನಾನು ಕರೆದಿದ್ದೆ ಬಾ ಅಂತ, ಅವಳು ಬರುವುದಿಲ್ಲ ಅಂತ ಹೇಳಿದ್ಲು. ಅಕ್ಕ ಬಂದಿದ್ಲು ಮಾತ್ರ. ಹಾಗೆ ನಿನ್ನೆ ಒಂದು ಮಗು ಇದ್ದದ್ದು, ಅದು ಇವರ ಫ್ರೆಂಡಿನ ಮಗಳು. ನನಗೆ ತುಂಬ ಇಷ್ಟ ಅವಳು ಅಂತ ಹೇಳಿದರೆ. ಅವಳಿಗೆ ಸಹ ಹಾಗೆ ನಾನು ಅಂತ ಹೇಳಿದರೆ ತುಂಬ ಇಷ್ಟ ನನಗೆ. ಮೊದಲಿನಿಂದ ಕೂಡ ಹಾಗೆ ಹೆಣ್ಣು ಮಕ್ಕಳು ಅಂತ ಹೇಳಿದರೆ ತುಂಬ ಇಷ್ಟ ನನಗೆ. ಚಿಕ್ಕ ಮಕ್ಕಳಿರ್ತಾರಲ್ವ ಹೆಣ್ಣು ಮಕ್ಕಳು, ಅವರು ಅಂತ ಹೇಳಿದರೆ ನನಗೆ ತುಂಬ ಇಷ್ಟ. ಮೊದಲಿನಿಂದ ಕೂಡ ಹಾಗೆ ಹೆಣ್ಣು ಮಕ್ಕಳು ಅಂತ ಹೇಳಿದರೆ ತುಂಬ ಇಷ್ಟ. ಗಂಡು ಮಕ್ಕಳು ಇಷ್ಟ ಇಲ್ಲ ಅಂತ ಅಲ್ಲ, ಸ್ವಲ್ಪ ಒಂಚೂರು ಜಾಸ್ತಿ ಇಷ್ಟ ನನಗೆ ಹೆಣ್ಣು ಮಕ್ಕಳು. ನಾನು ಮೊದಲು ಖುಷಿ ಚಿಕ್ಕವಳಿರುವಾಗ ಉಂಟಲ್ವ, ಎಷ್ಟು ಡ್ರೆಸ್ ತೆಗಿತಾ ಇದ್ದೆ ಗೊತ್ತುಂಟಾ? ಹೆಣ್ಣು ಮಕ್ಕಳ ಡ್ರೆಸ್ ತುಂಬ ಕ್ಯೂಟ್ ಅಲ್ವಾ, ಕ್ಯೂಟ್ ಕ್ಯೂಟ್ ಡ್ರೆಸ್ ಇತ್ತು ಅವಳ ಹತ್ರ, ತುಂಬ ಡ್ರೆಸ್ ಇತ್ತು ಅವಳ ಹತ್ರ. ನನಗೆ ತುಂಬ ಇಷ್ಟ ಹೆಣ್ಣು ಮಕ್ಕಳನ್ನು ರೆಡಿ ಮಾಡೋದು ಅಂತ ಹೇಳಿದರೆ. ಇವಾಗ ಅವಳು ದೊಡ್ಡವಳಾದ್ಲಲ್ಲ, ಇವಾಗ ನಾನು ಹೇಳಿದಾಗೆ ಅವಳಿಗೆ ರೆಡಿ ಆಗಲಿಕ್ಕೆ ಅವಳಿಗೆ ಕೂಡ ಇಷ್ಟ ಇಲ್ಲ. ಅವಳದೊಂದು ಸ್ಟೈಲ್ ಅವಳದು ಬೇರೆಯೇ. ಹಾಗೆ ನಾನು ಹೇಳಿದಾಗೆ ಕೇಳುವುದಿಲ್ಲ ಅವಳು.
ಮೊದಲೆಲ್ಲ ಹಾಗೆ ತುಂಬ ಡ್ರೆಸ್ ಇತ್ತು ಅವಳ ಹತ್ರ. ಈ ಫ್ರಾಕ್ ಉಂಟಲ್ಲ, ನನಗೆ ಹೆಣ್ಣು ಮಕ್ಕಳಿಗೆ ಫ್ರಾಕಲ್ಲಿ ನೋಡೋದು ಅಂತ ತುಂಬ ಇಷ್ಟ. ಈ ಥರ ಗೌನ್ ಟೈಪ್ ಫ್ರಾಕ್ ಬರ್ತದಲ್ಲ, ಅದು ಖುಷಿ ಹತ್ರ ತುಂಬ ಇತ್ತಂತ ಫ್ರಾಕ್. ತುಂಬ ಕ್ಯೂಟ್ ಕ್ಯೂಟ್ ಫೋಟೋಸ್ ಎಲ್ಲ ಉಂಟು ನನ್ನ ಹತ್ರ ಮೊದಲಿನ, ನಾನು ತುಂಬ ಸಲ ಹಾಕಿದ್ದೇನೆ ವೀಡಿಯೋಸಲ್ಲೆಲ್ಲ. ಹಾಗೆ ಇವತ್ತಿನ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಚಿಕ್ಕ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.